ಎಲ್ಲರಿಗೂ ನಮಸ್ಕಾರಗಳು. ಏಕವಚನ ಬಹುವಚನ, singular and plural. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೃತಿ, ಕೃತಿಗಳು, ಮಗು, ಮಕ್ಕಳು, ವೀರ, ವೀರರು, ಬಾಲಕ, ಬಾಲಕರು, ಅಣ್ಣ, ಅಣ್ಣಂದಿರು, ದತ್ತಿ, ದತ್ತಿಗಳು, ಮರ, ಮರಗಳು, ನೇಗಿಲು, ನೇಗಿಲುಗಳು, ತೋಟ, ತೋಟಗಳು, ಗದ್ದೆ, ಗದ್ದೆಗಳು, ಕವಿ, ಕವಿಗಳು, ನವಿಲು, ನವಿಲುಗಳು, ಈರುಳ್ಳಿ, ಈರುಳ್ಳಿಗಳು, ಪುಸ್ತಕ, ಪುಸ್ತಕಗಳು, ಹಂಸ, ಹಂಸಗಳು, ಆಮೆ, ಆಮೆಗಳು, ಪ್ರಶಸ್ತಿ, ಪ್ರಶಸ್ತಿಗಳು, ಟೇಬಲ್, ಟೇಬಲ್ಗಳು, ಹಡಗು, ಹಡಗುಗಳು, ಆಸೆ, ಆಸೆಗಳು, ಗಂಟೆ, ಗಂಟೆಗಳು, ಬೆಕ್ಕು, ಬೆಕ್ಕುಗಳು, ನಾಯಿ, ನಾಯಿಗಳು, ಶಾಲೆ, ಶಾಲೆಗಳು, ಮನೆ, ಮನೆಗಳು, ಪುಸ್ತಕ, ಪುಸ್ತಕಗಳು. ಅಣ್ಣ, ಅಣ್ಣಂದಿರು, ಅಕ್ಕ, ಅಕ್ಕಂದಿರು, ನಾಯಿ, ನಾಯಿಗಳು, ಮನೆ, ಮನೆಗಳು, ಗುಡಿ, ಗುಡಿಗಳು, ಪುಸ್ತಕ, ಪುಸ್ತಕಗಳು, ಟೇಬಲ್, ಟೇಬಲ್ಗಳು, ಪೆನ್ನು, ಪೆನ್ನುಗಳು, ಪೇಪರ್, ಪೇಪರ್ಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.